ಸೊ 217ನೇ ಫಲಪುಷ್ಪ ಪ್ರದರ್ಶನ ಐತಿಹಾಸಿಕ ಗಾಜಿನ ಮನೆಯಲ್ಲಿ ಇನ್ನೇನು ಉದ್ಘಾಟನೆಗೆ ಕ್ಷಣಗಣನೆಯನ್ನ ಕಾಯ್ತಾ ಇದೆ. ಸೊ ನಾಳೆ ಬೆಳಿಗ್ಗೆ 10 ಗಂಟೆಗೆ ಮಾನ್ಯ ಮುಖ್ಯಮಂತ್ರಿಗಳು ಫಲಪುಷ್ಪ ಪ್ರದರ್ಶನವನ್ನು ವಿದ್ಯುಕ್ತವಾಗಿ ಉದ್ಘಾಟನೆ ಮಾಡಲಿದ್ದಾರೆ. ಸೊ ಈ ಒಂದು ವಿಶೇಷ ಫಲಪುಷ್ಪ ಪ್ರದರ್ಶನ ಆದಿಕವಿ ಮಹರ್ಷಿ ವಾಲ್ಮೀಕಿಯವರ ಒಂದು ವಿಚಾರಧಾರೆಗಳಿಗೆ ಮತ್ತೆ ಅವರು ರಾಮಾಯಣ ದರ್ಶನವನ್ನ ಏನು ರಚನೆ ಮಾಡಿದ್ರು, ಸೊ ಆ ರಾಮಾಯಣದ ಪ್ರಮುಖ ಅಂಶಗಳನ್ನ ತಿಳಿಸ್ತಕ್ಕಂತ ಒಂದು ವಿಶೇಷವಾದಂತ ಪ್ರಯತ್ನ ಆಗಿದೆ. ಸೊ ಈ ಒಂದು ಫಲಪುಷ್ಪ ಪ್ರದರ್ಶನಕ್ಕೆ 85ಕ್ಕೂ ಹೆಚ್ಚು ವೈವಿಧ್ಯಮಯವಾದಂತ ಫಲ ಇದು ಪುಷ್ಪಗಳ ಒಂದು ಅಲಂಕಾರ ಇದೆ. ಸುಮಾರು 30 ಲಕ್ಷಕ್ಕೂ ಅಧಿಕ ಸಂಖ್ಯೆಯ ಹೂಗಳನ್ನ ಕುಂಡದಲ್ಲಿ ಬೆಳೆದ ಮತ್ತು ಏನು ಕಟ್ ಫ್ಲವರ್ ಪ್ರತ್ಯೇಕಿಸಿದ ಹೂಗಳನ್ನ ಈ ಒಂದು ಪ್ರದರ್ಶನಕ್ಕೆ ನಾವು ಬಳಸ್ತಾ ಇದ್ದೀವಿ. ಸೊ ಈ ಒಂದು ಒಟ್ಟಾರೆ ಪ್ರದರ್ಶನ ರಾಮಾಯಣದ ಒಂದು ಪ್ರಮುಖ ಹಂತಗಳನ್ನ ತಿಳಿಸ್ಲಿಕ್ಕೆ ಮತ್ತು ಏನು ಇವತ್ತಿನ ಯಂಗಿಗೆ ಈ ಒಂದು ರಾಮಾಯಣದ ಸಂದೇಶ ಸರ್ವಕಾಲಿಕವಾಗಿ ತಿಳಿಬೇಕಾಗಿದೆ. ಆದ್ರಿಂದ ಸರ್ವರು ಕೂಡ ಈ ಪ್ರದರ್ಶನವನ್ನ ವೀಕ್ಷಣೆ ಮಾಡ್ತಕ್ಕಂತ ಒಂದು ವೀಕ್ಷಣೆಯನ್ನ ಮಾಡಬೇಕು ಅಂತ ಹೇಳಿ ತೋಟಗಾರಿಕೆ ಇಲಾಖೆ ಪರವಾಗಿ ವಿನಮ್ರವಾಗಿ ಕೋರುತ್ತೇನೆ.
Yes sir.
So lalbagh ನ ಫಲಪುಷ್ಪ ಪ್ರದರ್ಶನಗಳು ಅಂದ್ರೆ ತಮಗೆಲ್ಲ ತಿಳಿದಿದೆ, ಐತಿಹಾಸಿಕ ಗಾಜಿನ ಮನೆಯಲ್ಲಿ ಸೊ ಫಲಪುಷ್ಪ ಪ್ರದರ್ಶನಗಳಿಗೆ ನಾವು ಸಜ್ಜು ಮಾಡ್ತಾನೆ ಇರ್ತೀವಿ. ವರ್ಷಕ್ಕೆ ಎರಡು ಬಾರಿ ಫಲಪುಷ್ಪ ಪ್ರದರ್ಶನ ನಡೀತಿದೆ. ಸೊ ಇಲ್ಲಿ ತಾವು ನೋಡ್ತಾ ಇರುವ ಹಾಗೆ ನೂರಾರು ಪರಿಣಿತ ಏನು ಸಿಬ್ಬಂದಿಗಳು, ಮತ್ತೆ ಇಲ್ಲಿರ್ತಕ್ಕಂಥ ಆರ್ಟಿಸ್ಟ್ಗಳು, ಕಲಾವಿದರುಗಳು, ಮತ್ತೆ ಹೂ ಜೋಡಣಾ ತಜ್ಞರು, ತೋಟಗಾರಿಕಾ ತಜ್ಞರು, ಸೊ ಹೀಗೆ ಸುಮಾರು ಒಂದು 900ಕ್ಕೂ ಹೆಚ್ಚು ವಿವಿಧ ಕ್ಷೇತ್ರಗಳ ಪರಿಣಿತರು ಸೇರಿ ಈ ಒಂದು ಪ್ರದರ್ಶನಕ್ಕೆ ಒಂದು ಅಂತಿಮ ರೂಪವನ್ನು ಕೊಡ್ತಕ್ಕಂಥ ಕ್ಷಣಗಣನೆ ನಡೀತಾ ಇದೆ. ಸೊ ಈ ಬಾರಿಯ ಫಲಪುಷ್ಪ ಪ್ರದರ್ಶನ ಆದಿಕವಿ ಮಹರ್ಷಿ ವಾಲ್ಮೀಕಿಯವರ ವಿಚಾರಧಾರೆಯನ್ನ ಇಟ್ಕೊಂಡು ಅವರ ವಿಷಯಾಧಾರಿತವಾಗಿ ಹಮ್ಮಿಕೊಂಡಿದ್ದೇವೆ. ಸೊ ತಾವು ನೋಡ್ತಿರುವ ಹಾಗೆ ಈಗ ಹೂವಿನ ಕುಂಡಗಳ ಅಂತಿಮ ಜೋಡಣೆ ಕಾರ್ಯ ನಡೀತಾ ಇದೆ. ಮತ್ತೆ ಈ ಒಂದು ಭಾಗದಲ್ಲಿ ಈಗಾಗಲೇ ಆಕರ್ಷಕವಾಗಿ ಒಂದು ಗಾಜಿನ ಮನೆಯ ಹೃದಯ ಭಾಗದಲ್ಲಿ ವಾಲ್ಮೀಕಿಯನ್ನ ಬಿಂಬಿಸ್ತಕ್ಕಂತ ಒಂದು ವೃತ್ತ ಮತ್ತು ಅದರ ಸುತ್ತಲಿನೂ ಕೂಡ ಇರ್ತಕ್ಕಂಥ ಆಕರ್ಷಕವಾದ ಹೂ ಜೋಡಣೆಯನ್ನು ನೋಡ್ತಾ ಇದ್ದೇವೆ. ಸೊ ಈ ಒಂದು ಎಡಭಾಗದಲ್ಲಿ ನಾವು ವಾಲ್ಮೀಕಿಯವರ ಆಶ್ರಮ ಏನು ವಾಲ್ಮೀಕಿಯವರ ಆಶ್ರಮ ಇದೆ, ಅದರ ಒಂದು ಏನು ಪುಷ್ಪ ಪ್ರತಿರೂಪವನ್ನು ಕೂಡ ಇಲ್ಲಿ ನಾವು ನೋಡ್ಬೋದಾಗಿದೆ.
Yes, ready sir.
So ಮಹರ್ಷಿ ವಾಲ್ಮೀಕಿಯವರಿಂದ ರಾಮಾಯಣ ರಚನೆಯಾದ ಮೇಲೆ ದೇಶ ಮತ್ತು ಪ್ರಪಂಚದ ಹಲವಾರು ಭಾಗಗಳಲ್ಲಿ ನೂರಾರು ಕವಿಗಳು ಅವರದೇ ಆದಂತಹ ಧಾಟಿನಲ್ಲಿ ರಾಮಾಯಣವನ್ನ ಬರೆದಿದ್ದಾರೆ. ಸೊ ಆ ಒಂದು ರಾಮಾಯಣದ ಆಯ್ದ ರಾಮಾಯಣದ ಒಂದು ರಚನೆ ಮಾಡಿರ್ತಕ್ಕಂಥ ಏನು ಕವಿಗಳ ಒಂದು ಪ್ರದರ್ಶನವನ್ನ ನಾವು ಗಾಜಿನ ಮನೆಯ ಹಿಂಭಾಗದ ವಿಭಾಗದಲ್ಲಿ ಮಾಡಿದ್ದೇವೆ. ಅದರ ಜೊತೆಗೆ ಗಾಜಿನ ಮನೆಯ ಎಡಭಾಗದ ವಿಭಾಗದಲ್ಲಿ ಒಂದು ವಿಶೇಷವಾದಂತಹ ವರ್ಟಿಕಲ್ ಗಾರ್ಡನ್ ಅರಳಿದೆ. ಅಲ್ಲಿ ಏನು ರಾಮನ ಪಟ್ಟಾಭಿಷೇಕ ಇರ್ಬೋದು, ಮತ್ತೆ ವಿಶೇಷವಾಗಿ ವಾಲ್ಮೀಕಿಯವರ ಒಂದು ವಲ್ಮಿಕ ಮಾದರಿನೂ ಕೂಡ ಅಲ್ಲಿ ನಾವು ಮಾಡಿಟ್ಟಿದ್ದೇವೆ. ಮತ್ತೆ ಏನು ರಾಮಾಯಣದ ಪ್ರಮುಖ ಒಂದು ಏನು ಹೆಗ್ಗುರುತಾದಂತ ಹನುಮಂತ ಇರ್ಬೋದು, ಮತ್ತೆ ಜಾಂಬವಂತ, ಮತ್ತೆ ಜಟಾಯು, ಹಾಗೇನೆ ಅಳಿಲು. ಸೊ ಇದರ ಒಂದು ಏನು ವಿಶೇಷವಾದಂತ ರಚನೆಗಳನ್ನು ಕೂಡ ನಾವು ಗಾಜಿನ ಮನೆಯ ನಾಲ್ಕು ಮೂಲೆಗಳಲ್ಲಿ ಇಟ್ಟಿದ್ದೇವೆ. ಎಲ್ಲಕ್ಕಿಂತ ಹೆಚ್ಚಾಗಿ ನಾನೀಗಾಗಲೇ ಹೇಳಿದಾಗೆ ಸುಮಾರು 85ಕ್ಕೂ ಹೆಚ್ಚು ಬಗೆಯ ವಾರ್ಷಿಕ ಹೂಗಳ ಒಂದು ಕಾರುಬಾರು ಸರ್ವರನ್ನು ಕೂಡ ಆಕರ್ಷಿಸ್ತದೆ. ಸೊ ಈ ಒಂದು ಪ್ರದರ್ಶನ ನಾಳೆ ಉದ್ಘಾಟನೆಯಾಗಿ 12 ದಿವಸಗಳ ಕಾಲ ಇರುತ್ತೆ. ಸೊ ಎಲ್ಲ ವೀಕ್ಷಕರು ಈ ಒಂದು ಪ್ರದರ್ಶನವನ್ನ ತಪ್ಪದೆ ನೋಡಿ ಆನಂದಿಸಬೇಕು ಅಂತಕ್ಕಂಥದ್ದು ತೋಟಗಾರಿಕೆ ಇಲಾಖೆಯ ವಿನಮ್ರ ಕೋರಿಕೆ ಆಗಿದೆ.